10ನೇ ಪಾಠ ಕರ್ನಾಟಕ ಏಕೀಕರಣ, ಇದ್ರದ್ದು ವ್ಯಾಕರಣ. ಸಂಸ್ಕೃತ ಸಂಧಿಗಳು. ಇಲ್ಲಿ ವೃದ್ಧಿ ಸಂಧಿ ಬಗ್ಗೆ ಹೇಳ್ತಾನೆ. ಅ ಆ ಕಾರಗಳ ಮುಂದೆ ಎ ಐ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಕಾರವು, ಓ ಔ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔ ಕಾರವು ಆದೇಶಗಳಾಗಿ ಬಂದರೆ ಅದಕ್ಕೆ ವೃದ್ಧಿ ಸಂಧಿ ಎನ್ನುವರು. ಏಕ ಪ್ಲಸ್ ಏಕ ಏಕೈಕ, ಅ ಪ್ಲಸ್ ಎ ಐ ಆಗಿ ಹೋಯ್ತಿದೆ, ಅದಕ್ಕೆ ಏನಂತಾರ? ವೃದ್ಧಿ ಸಂಧಿ ಅಂತ. ಶಿವ ಪ್ಲಸ್ ಐಕ್ಯ ಶಿವೈಕ್ಯ, ಅ ಮುಂದೆ ಐ ಬಂತು, ಐ ಆಗೋಯ್ತು. ಕಾರದ ಬಗ್ಗೆ ಅದ ಇದು. ಏನಿದು? ಇದು ವೃದ್ಧಿ ಸಂಧಿ. ವನ ಪ್ಲಸ್ ಔಷಧಿ, ಇದು ಅವು ಆಗ್ತದೆ, ವನೌಷಧಿ ಆಯ್ತು. ಅ ಪ್ಲಸ್ ಓ ಔ. ಮಹಾ ಪ್ಲಸ್ ಔದಾರ್ಯ ಮಹೌದಾರ್ಯ, ಆ ಹೋಗ್ಬಿಡ್ತದ, ಔಕಾರನೇ ಬಂದ್ಬಿಡ್ತದ, ವೃದ್ಧಿ ಸಂಧಿ ಅಂತಾರ. ಎಣ್ ಸಂಧಿ. ಇ ಈ ಉ ಉ ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಯ ಕಾರವು, ಉ ಊ ಕಾರಗಳಿಗೆ ವ ಕಾರವು, ರು ಕಾರಕ್ಕೆ ರ್ ಕಾರವು ಆದೇಶಗಳಾಗಿ ಬಂದರೆ ಅವುಗಳನ್ನು ಎಣ್ ಸಂಧಿ ಕರೆಯುವರು. ಇತಿ ಪ್ಲಸ್ ಆದಿ ಇತ್ಯಾದಿ, ಇದು ಎಣ್ ಸಂಧಿ. ಇ ಪ್ಲಸ್ ಆ ಆದರೆ ಯಾ ಆಗ್ತದೆ, ಎಣ್ ಸಂಧಿ. ಜಾತಿ ಪ್ಲಸ್ ಅತೀತ ಜಾತ್ಯತೀತ, ಜಾತ್ಯತೀತ. ಈ ಮುಂದೆ ಅ ಬಂತು, ಯ ಆಗಮ ಆಯ್ತು, ಇದಕ್ಕೇನಂತಾರೆ? ಎಣ್ ಸಂಧಿ ಅಂತ. ಪ್ರತಿ ಪ್ಲಸ್ ಉಪಕಾರ ಪ್ರತ್ಯುಪಕಾರ, ಯ ಒತ್ತು ಬಂತು ನೋಡಿ, ಇದಕ್ಕ ಎಣ್ ಸಂಧಿ ಅಂತಾರೆ. ಮನು ಪ್ಲಸ್ ಅಂತರ ಮನ್ವಂತರ, ವ ಆಗಮ ಆಯ್ತು ಇಲ್ಲಿ, ಎಣ್ ಸಂಧಿ ಅಂತಾರೆ ಇದಕ್ಕೆ. ಗುರು ಪ್ಲಸ್ ಆಜ್ಞೆ ಗುರುವಾಜ್ಞೆ, ಉ ಪ್ಲಸ್ ಆ ವಾ. ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ, ಉ ಮುಂದೆ ಆ ಬಂತಂದ್ರ ರ ಅರ್ ಕಾರ ಬಂತು, ಪಿತ್ರಾರ್ಜಿತ ಆಯ್ತು. ಇದಕ್ಕೆ ನಂತರ ಎಣ್ ಸಂಧಿ. ಪ್ರಬಂಧ ರಚನೆ. ನಾವು ಹಿಂದಿನ ಪಾಠದಲ್ಲಿ ಪತ್ರ ಬರೆಯುವ ಬಗ್ಗೆ ತಿಳಿದುಕೊಂಡಿದ್ದೇವೆ. ನಾವು ಪ್ರಬಂಧ ರಚನೆ ತಿಳಿದುಕೊಳ್ಳ. ಪ್ರಬಂಧ ರಚನೆ ಅಂದರೆ ಎಸೆ ರೈಟಿಂಗ್. ಅರ್ಥಪೂರ್ಣ ವಾಕ್ಯಗಳಲ್ಲಿ ನಿರ್ದಿಷ್ಟ ವಿಷಯಗಳನ್ನು ಕ್ರಮಬದ್ಧವಾಗಿ ರೂಪಿಸಿದರೆ ಅದನ್ನು ಪ್ರಬಂಧ ಎನ್ನುವರು. ಒಂದೇ ವಿಷಯವನ್ನು ಕುರಿತವಾಗಿ ಅನೇಕ ವಾಕ್ಯಗಳ ಸಮುಚ್ಚಯವೇ ಪ್ರಬಂಧವೆನಿಸುತ್ತದೆ. ಒಂದು ಸಬ್ಜೆಕ್ಟ್, ಒಂದು ಟಾಪಿಕ್ ಬಗ್ಗೆ ಬರೆಯುವುದು ಒಂದಿಷ್ಟು ಸೆಂಟೆನ್ಸ್ಗಳು. ಪ್ರಬಂಧ ಬರೆಯುವ ಮೊದಲು ಕೆಲವು ಸೂಚನೆಗಳನ್ನು ಅನುಸರಿಸಿ. ಹೆಂಗೆ ಬರೀಬೇಕು ಪ್ರಬಂಧ ನಾವು? ವಿಷಯ ಸಂಗ್ರಹ. ಮೊದಲು ನಮಗೆ ಇನ್ಫಾರ್ಮೇಷನ್ ಕಲೆಕ್ಷನ್ ಮಾಡ್ಕೋಬೇಕು ಆ ವಿಷಯದ ಬಗ್ಗೆ. ಬರೆಯಬೇಕಾಗಿರುವ ಪ್ರಬಂಧದ ವಿಷಯದಲ್ಲಿ ಸಾಧ್ಯವಾದಷ್ಟು ವಿಚಾರ ಸಂಗತಿಗಳನ್ನು ಸಂಗ್ರಹಿಸಬೇಕು. ಕ್ರಮಬದ್ಧತೆ. ನಾವು ಹೆಂಗೆ ಒಂದು ವಿಷಯ ಆದ ಕೂಡಲೇ ಒಂದು ಪ್ಯಾರಾ ಮಾಡಿ ಇನ್ನೊಂದು ವಿಷಯ ಹೇಳಬೇಕು. ಸಂಗ್ರಹಿಸಿದ ವಿಷಯಗಳನ್ನು ಕ್ರಮವಾಗಿ ಜೋಡಿಸಿಕೊಳ್ಳಬೇಕು. ಅಂದರೆ ಯಾವ ವಿಷಯ ಮೊದಲು ಹೇಳಬೇಕು, ಯಾವ ವಿಷಯ ಆಮೇಲೆ ಹೇಳಬೇಕು ಅಂತ ಹೇಳಿ ಡಿಸೈಡ್ ಮಾಡಬೇಕು. ನಾವು ಫಸ್ಟ್ ಒಬ್ಬರ ವ್ಯಕ್ತಿ ಬಗ್ಗೆ ಹೇಳಿಕತ್ತೀವಿ ಅಂದ್ರೆ ಯಾವಾಗ ಹುಟ್ಟಿದ್ರು, ಆಮೇಲೆ ಅವ್ರು ಏನೇನು ಸಾಧನೆಗಳನ್ನು ಮಾಡಿದ್ರು, ಅವ್ರು ಎಲ್ಲಿ ಸ್ಕೂಲಿಗೆ ಹೋದರು, ಆಮೇಲೆ ಅವ್ರು ಏನೇನು ಸಾಧನೆಗಳನ್ನು ಮಾಡಿದ್ರು, ಆಮೇಲೆ ಅವ್ರು ಎಂಡ್ ಯಾವಾಗ ಅವರು ದೇಹಾಂತವಾಯಿತು, ಇದನ್ನೆಲ್ಲ ಬರೀಬೇಕು. ಬಿಟ್ಟು ಬರೀ ದೇಹಾಂತ ಉಲ್ಟಾ ಪುಲ್ಟಾ ಫಿಲಮ್ನಾಗ ತೋರಿಸ್ತಿರ್ತಾರೆ, ಹಂಗೆಲ್ಲ ಬರೀಬಾರ್ದು ಪ್ರಬಂಧನ. ಭಾಷೆ ಮತ್ತು ಶೈಲಿ: ಆರಿಸಿಕೊಂಡಿರುವ ಪ್ರಬಂಧದ ವಿಷಯಕ್ಕೆ ತಕ್ಕಂತೆ ಸಮರ್ಥ ಶಬ್ದಗಳ ಬಳಕೆ. ಶಬ್ದಗಳು ನಾವು ಆಲ್ರೆಡಿ ಕಲ್ತಿರ್ತೀವಲ್ಲ, ಅವನ್ನು ಉಪಯೋಗಿಸಿ ಬರೀಬೇಕು. ಶುದ್ಧವಾದ ವಾಕ್ಯ ರಚನೆ ಇವುಗಳಿಗೆ ಗಮನ ಕೊಡಬೇಕು. ಪ್ರಬಂಧಗಳಲ್ಲಿ ಸಂಭಾಷಣೆಯ ಶೈಲಿ ಇರುವುದಿಲ್ಲ. ಗ್ರಾಂಥಿಕ ಪದಗಳನ್ನೇ ಬಳಸಬೇಕು. ವಾಕ್ಯಗಳು ಚಿಕ್ಕದಾದಷ್ಟು ತಪ್ಪುಗಳು ಕಡಿಮೆಯಾಗುತ್ತವೆ. ಪ್ರಬಂಧದಲ್ಲಿ ಸಾಮಾನ್ಯವಾಗಿ ಪ್ರಸ್ತಾವನೆ, ವಿಷಯ ವಿವರಣೆ ಮತ್ತು ವಿಷಯದ ಸಮಾಪ್ತಿ ಅಥವಾ ಉಪಸಂಹಾರ ಎಂಬ ಮೂರು ಪ್ರಧಾನ ಹಂತಗಳಿರುತ್ತವೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಪ್ರಬಂಧ ರಚನೆ ಮಾಡಬೇಕು. ಆಗ ಅದೊಂದು ಉತ್ತಮ ಪ್ರಬಂಧವಾಗಬಲ್ಲದು. ಭಾಷಾ ಆಟ ಇದು ಕ್ಲಾಸ್ ರೂಮ್. ಸರಿ, ಇದ್ರದ್ದು ವ್ಯಾಕರಣನೂ ಮುಗೀತು. Please subscribe my hit the bell icon. Thank you. Bye bye.